ಅವರು ಸರಿದವ್ರು ಕಂದ್ಬಿಡು, ಕಂಡವ್ರ ಮನೆ ಹೆಣ್ಮಕ್ಳು ತಂದು ಅಯ್ಯೋ ಅನ್ಸರ ಉದ್ದಾರ ಅದಾರ, ಯಾಕೆ ಕೊಟ್ಟೋಯ್ತಾರೆ.
ಯಾರವ ಯಾರು ಯಾಕೆ ಕೊಟ್ಟೋಗೋರು?
ಹಾ ನಿಂಗಮ್ಮ.
ಓಹೋ, ಏನವ ಏನು ಈ ಪಾಟಿ ಬಾಯ್ ಬಿಡ್ತಿದ್ಯೆ?
ನಿಂಗಮ್ಮ ಚೆನ್ನಾಗಿದೀಯಾ?
ಹ್ಞೂ ಚೆನ್ನಾಗಿವ್ನಿ. ನಿಂದೇನು ಸಮಾಚಾರ?
ನಂದೇನಮ್ಮ ಸಮಾಚಾರ, ಕೆಂಪಕ್ಕ ಇದ್ದದ ಅಂತ ಮಾತಾಡ್ಸ್ಕೊಂಡು ಹೋಗ್ಕೆ ಅಂತ ಬಂದೆ.
ಕೆಂಪಕ್ಕನ್ ಮಾತಾಡ್ಸೋಳು, ಕೆಂಪಕ್ಕನ್ ಮಾತಾಡ್ಸಕ್ಕೆ ಇಷ್ಟೊತ್ತಿನಲ್ಲಿ ಮನೇಲಿ ಕುತ್ಕೊತಿದ್ಲ ಕೆಂಪಕ್ಕ? ಹೋಗು ಹೋಟ್ಲ್ ತಕ್ಕೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ಮಾತಾಡ್ಸ್ಬೇಕಾಗಿತ್ತು ನೀನು. ಅಷ್ಟೊಗ್ಗಿ ಪರಿಜ್ಞಾನ ಇಲ್ವಾ? ಇಡೀ ಊರಿಗೆ ಗೊತ್ತು ಇಷ್ಟೊತ್ತಿನಲ್ಲಿ ಕೆಂಪಕ್ಕ ಹೋಟ್ಲ್ ತವಿರ್ತಾಳೆ ಅಂದ್ಬಿಟ್ಟು ನಿನಗೆ ಗೊತ್ತಿಲ್ಲ ಅಲ್ವಾ? ಆಹಾ, ಅದೇನು ಅವ್ರಂಗೆ ಆಟ ಕಲ್ತಿದ್ಯೋ? ಹೋಗೋಗು, ನಿನ್ ಹೇಗೆ ತೆಗೆ ಬೆಂಕಿ ಕಂದರು.
ಅಲ್ಲ ಕಣಮ್ಮ, ನಾನು ನಮ್ಮ ಮಾಡ್ದೆ, ನನಗೆ ಕಮ್ಮ ಹಿಂಗೆ ಬೈತಾ ಇದೀಯ? ಹೋಯ್ತಾ ಇದೆಯಲ್ಲ ಅತ್ನೇ ಬಾಂಟಿತ ಕೂತ್ಕೊಳ್ಳಿ ಅಂತ ಅಂದ್ಲು. ಅದಕ್ಕೆ ಕೂತ್ಕೊಂಡೆ ಒಂದ್ ಗಳಿಗೆ, ಏನು ನಿಮ್ಮ ಮನೆ ಏನೋ ಕಿತ್ಕೊಂಡೋದ್ನ? ಸರಿ ಕಣಮ್ಮ, ಏನಂಗಾರೆ ಯಾರ್ದು ಇಲ್ಬಾರ್ ಮನೆ ಕಟ್ಟಿದ್ಯಮ್ಮ ನೀನು? ಯಾರ ಮನೆ ಇಲ್ವಾ? ಸರಿ ಕಣಮ್ಮ, ನೀನುವೇ.
ಬರ್ಬೇಡ ಅನ್ನಿಲ್ಲ, ಹೇಳ್ತಿದ್ದ ಇಷ್ಟ ಕಂಟ ನಾನು ಕೇಳಿಸ್ಕೊಂಡಿಲ್ಲ ಅನ್ಕೊಬಿಟ್ಟಿದ್ಯಾ? ಯಾರು ಅವಳಿಗೆ ಕಾಟ ಕೊಡ್ತಿರೋರು? ಅವಳು ಹೊಟ್ಟೆ ಉರ್ಸಿರೋರು ಯಾರು? ಅವಳೆ ನಿನ್ ಕುಟ್ಟಿ ಹೇಳ್ಕೋಬೇಕು ಅಂತ ನೀನೇನು ಅವಳಿಗೆ ಸಲಹೆ ಕೊಡಕ್ ಬಂದಿದ್ದೆ? ಸಲಹೆ ಅಜ್ಜಿ ನಾನೇನಜ್ಜಿ ಮಾಡ್ದೆ? ಅಯ್ಯೋ, ನಿಂತಕ್ಕೆ ಇನ್ನೂ ಬಂದಿಲ್ಲ, ಸುಮ್ ಕೂತ್ಕೋವ, ಸುಮ್ ಕೂತ್ಕೋ. ಮೊದ್ಲು ಇವಳಿಗೆ ವಿಚಾರಿಸ್ಕೊತೀನಿ. ಏನ್ಲೇ ಏನ ಓದ್ಕೊಂಡಿದ್ದದ ಅವಳಿಗೆ ನಮ್ಮ ಮನೆಯೊಳಗೆ? ಹಾ, ಏನೋ ಓದ್ಕೊಂಡಿದ್ದದು? ಅದೇನು ಮಾತಾಡ್ತಿದ್ದಲ್ಲ ಮಾತಾಡಿ ಈಗ ಹೇಳ್ಕೊಡು ಚಾಡಿ ಮಾತಾ ನೀನು. ಚಾಡಿ ಹೇಳಿ ಮನೆ ಹಾಳು ಮಾಡಕ್ ನಿಂತಿದ್ಯಲ್ವ ನೀನು? ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಹತ್ತದಿಂದ ಸೊಸೆಗೆ, ಸೊಸೆಯಿಂದ ಹತ್ತಿಗೆ ಚಾಡಿ ಚುಚ್ಬಿಟ್ಟು ತಂದು ಮಾಡ್ಬೇಕು, ಮನೆ ಹಾಳು ಮಾಡಕ್ ನಿಂತಿದ್ಯಾ ನೀನು? ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನೀನೆ? ನಿನ್ನ ಅದೇ ಹೇಳ್ತೀನಿ ಸರಿಯಾಗಿ ನಿನಗೆ. ನಡಿ ಬರ್ತೀನಿ ನಿನ್ ಗಂಡತ್ತಕ್ಕೆ. ಅದಕ್ಕೆ ಬಿಟ್ಕೊಂಡು ಕೂತಿದ್ಯಪ್ಪ, ಊರ್ ಮನೆ ಎಲ್ಲ ಹಾಳು ಮಾಡಿ ಅಂದ್ಬಿಟ್ಟು ಅಂದ್ಬಿಟ್ಟು ಹೇಳ್ತೀನಿ ನಡಿ.
ಅಮ್ಮ ನಾನೇ ನಮ್ಮ ಮಾಡ್ದೆ, ನಾವು ಹೋಯ್ತಿದ್ದಾಗ ಅವಳೇ ಬಾಂಟೆ ಅಂದ್ಲು, ಅದಕ್ಕೆ ಕುಂತಿದ್ದೆ.
ಲೇ, ನಾವೇ ಒಬ್ರ ಮನೆ ತಕ್ಕ ಹೋಗ್ದಾನೆ ಒಬ್ರ ಮನೆ ತಕ್ಕ ಹೋಗ್ದಾನೆ ಯಾರು ಇರಕ್ಕಿಲ್ಲ. ಯಾವಳುವೆ ಆರ್ ಮನೆ ಇದ್ರು ಯಾರ ಮನೆ ಬೇಕೇ ಬೇಕು. ಹೋದ್ಮೇಲೆ ಮುಚ್ಕೊಂಡು ಎಷ್ಟು ಕೆಲಸ ಇದೆ ಅಷ್ಟು ಮುಗಿಸ್ಕೊಂಡು ಮನೆಗೆ ಬರಬೇಕು ಹೊರ್ತು ಅವ್ರಿಗೆ ಹೋಗ್ಬಿಟ್ಟು ಹದಿನಾರು ತೂ ಹದಿನಾರು ನಿಮ್ಮ ಮನೆಗಳಲ್ಲಿ ಹದಿನಾರು ತೂತಿರ್ತವೆ. ಯಾರ ಮನೇಲಿ ದೋಸೆ ತೂತಾಗಿರಕ್ಕಿಲ್ಲ, ಎಲ್ಲರ ಮನೆ ದೋಸೆ ತೂತೈತಾನೆ. ನಿಮ್ಮ ಮನೆ ಅಷ್ಟೊಂದು ಹದಿನಾರು ತೂತು ಮಡಿಕೊಂಡು ಇನ್ನೊಬ್ರ ಮನೆ ಏನು ಕೆಣಕಿ ಕೆಣಕಿ ನೋಡೋದು ನೀನು? ಕೆತ್ಕಿ ಕೆತ್ಕಿ ಎಲ್ಲ ನೀನು ನೋಡೋದು ನೀನು? ಐ, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನೀನು? ಅಲ್ಲಕಲ್ಲ ನಿನ್ನ ಮನೆನೇ ನ್ಯಾಯವಾಗಿಲ್ವಲ್ಲೇ? ಹೋಗಿ ಮೊದಲು ನೀನು ಮತ್ತೆ ಕರ್ಕೊಬಂದು ಇರ್ಸ್ಕೊಂಡು ಅವಳಿಗೆ ಇಕ್ಕೋಗಿ ಮೊದಲು ಅಡುಗೆ ಅಡುಗೆ ಮಾಡಿ ನಿಮ್ಮ ಮತ್ತೆ ನೋಡ್ಕೊ ಮೊದಲು ನೀನು. ಆಮೇಲೆ ಇನ್ನೊಬ್ರ ಬಗ್ಗೆ ಮಾತಾಡಿವೆ ನೀನು. ನೀನು ಯಾಕೆ ನಿಮ್ಮ ಅತ್ತೆ ಮತ್ತೆ ನಾದಿನಿ ಮನೆ ಕಳ್ಸಿದ್ದೀನಿ ನೀನು? ಹೋಗಿ ಕರ್ಕೊಬಂದು ಇರ್ಸ್ಕೊಳ್ಳೆ ನೀನು.
ಅಲ್ಲ ಕಣಮ್ಮ, ನಮ್ಮ ಅತ್ತೆ ಹೋಗಕ್ಕೆ ಹೇಳಿದ್ವಾ? ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀರಿ ಬಿಡಿ ನೀವು, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ. ಅವ ಅಮ್ಮನ್ನ ನಾವೇನು ಒಟ್ ಕಳ್ಸಿದ್ನ? ನಾನು ಇತ್ತೆ ಇದ್ದೀರ ಊರಲ್ಲಿ ಮಗನ್ ಕೂಡ ಜಗಳಾಡ್ಕೊಂಡು ಹೋದ್ ನಾನೇ ನಮ್ಮ ಮಾಡನಿ. ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀ.
ಒಳ್ಳೆ ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ನನ್ಗೆ ಏನ್ಲೇ ನೀನು ಇರ್ಸ್ಕೊಳಕಾರ ಇರ್ಸ್ಕೋ, ನಿಮ್ಮ ಅತ್ತೆಯ ಬೀದಿಗಾರ ನಿನ್ಸ್ಕೋ, ಇಲ್ಲ ಭಿಕ್ಷೆ ಬೇಡ್ಸ್ಕೋ, ನಿಮಗೆ ಕಿರೀಟ ಸಿಗ್ತದೆ, ನಿಮಗೆ ಪ್ರಶಸ್ತಿ ಸಿಗ್ತದೆ. ಅವನು ವರ್ಷಕ್ಕೊಂದ್ಸತಿ ಮಾಲೆ ಹಾಕ್ಸ್ಕೊಂಡು ದೇವ್ರಿಗೆ ಹೋಯ್ತಾನೆ, ಯಾಕೆ ದೇವ್ರು ಒಳ್ಳೇದು ಮಾಡಲಿ ಅಂತ ಅಲ್ವಾ? ಮನೇಲಿರೋ ದೇವ್ರಿಗೆ ನೆಮ್ಮದಿ ಕೊಡ್ದಾನೆಯಾ? ಹಾಂ, ಹೋಗ್ಬಿಟ್ಟು ಅಲ್ಲಿ ದೇವ್ರಿಗೆ ಅಯ್ಯಪ್ಪನ ಕೈ ಮುಗಿದು ಬಂದ್ಬಿಟ್ರೆ ದೇವ್ರು ಒಳ್ಳೇದು ಮಾಡ್ಕೊಬಿಟ್ಟಾನ? ಎಳ್ಳೆ ಮೊದಲು ತಂದೆ ತಾಯ ಅವ್ರನ್ನ ನಿಮ್ದೆ ಇರ್ಸ್ಕೋಬೇಕು, ಆಮೇಲೆ ದೇವ್ರು ಮಾಡಬೇಕು. ಮನೇಲಿ ದೇವ್ರಿಗೆ ನೋವು ಮಾಡ್ಬಿಟ್ಟು ಇನ್ನೊಂದು ತಕೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿದ್ಬಿಟ್ರೆ ಒಳ್ಳೇದಾಗ್ಬಿಟ್ಟದ ಒಳ್ಳೇದಾಯ್ತದೆ ಅನ್ಕೊಬಿಟ್ಟಿದೀಯಾ? ಇವತ್ತು ಸಾವಿತ್ರಕ್ಕನಾರು ಗಂಡೆತ್ತಿ ಉಗಿಸ್ಕೊತಾವಳು, ನೀನು ಯಾರ ಕೈಲಿ ಉಗಿಸ್ಕೊತಿ ಹೇಳು? ಯಾಕೆ ಕಂಡನ ಯಾರ ಮನೆ ಕೈಲಿ ಉಗಿಸ್ಕೋಬೇಕಾರೆ ನೀನು? ನೀನು ಎತ್ತಿದ್ದಿ ಮಕ್ಕಳನ್ನ, ನಿನ್ನ ಮಗಳು ಎತ್ತವ್ವ ಅಂದ್ಬಿಟ್ಟು ಮಾಡಿತಿಲ್ಲ. ಆ ಎತ್ತವ್ವ ಹಿಂಗೆ ಆಗಳ ನಮ್ಮ ಹೋಗಿ ಕೂಟ್ರಿಂದ ಬಿದ್ಬಿಟ್ಲು ಅಂದ್ಬಿಟ್ಟು ನಿನ್ನ ಮಗಳು ಕನಿ ಕಣ್ಣ ಹುಟ್ನಿಲ್ಲ. ಅವ ಅಮ್ಮ ಇನ್ನು ಕಾಲೇ ಬರೋಕಿಲ್ಲ, ಅವಳು ನಡೆಯೋಕೆ ಹಾಕಿಲ್ಲ ಅಂತ ಡಾಕ್ಟ್ರು ಹೇಳಿದ್ರು. ಅಯ್ಯೋ ನನ್ನ ಸೊಸೆಗೆ ನಾನು ಹೆಂಗಾರು ಮಾಡಿ ಹುಷಾರಿಸ್ಬೇಕು, ನನ್ನ ಮಗನಿಗೆ ಎತ್ತಿ ಬೇಡವಾ ಅಂದ್ಬಿಟ್ಟು ಅವ ಅಮ್ಮ ಪಾರ್ಟಿ ಮಾಡಿದ್ರು. ಅದನ್ನ ನೀಯ ತೋರಿಸ್ಕೊಳಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ನಿಮಗೆ. ಏನು ಮಾತಾಡಿರ್ಲಿ ನೀವು? ಇನ್ನೊಬ್ರ ಬಗ್ಗೆ ಇನ್ನೊಬ್ರ ಮನೆ ಚಾಡಿ ತಂದಾಕ್ಬಿಟ್ಟು ನಿಮ್ಗೆ ಏನು ಕಿರೀಟ ಕೊಡ್ತಿದ್ರ, ಪ್ರಶಸ್ತಿ ಕೊಡ್ತಿದ್ರ? ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಬಂದ್ಗಿನ್ ನೋಡಿ ಅನ್ಸತಿ ನಮ್ಮ ಮನೆ ಕಡೆಗೆ ನಿನಗೆ ಸೊರಾಗಿ ಹೇಳ್ತೀನಿ ಮರುವಾದಿಯ. ಏನು ಹೇಳ್ತಿದಂತಲ್ಲ ಸಾವಿತ್ರ ಕೊಟ್ಟೆ ನೀನು? ಏನ್ಲೇ ಹೇಳ್ತಿದಂತಲ್ಲ ನೀನು? ಹಾಂ, ಅಲ್ಲಿಗೆ ಹೋಗಿ ಚಾಡಿ ಹೇಳ್ತದೆ, ನಮ್ಮ ಮನೆ ಸುದ್ದಿ ಅಲ್ಲಿ ಮಾತಾಡ್ತದೆ. ನೀನು ಯಾರು ಬಿಟ್ಲು ಏನು ಮಾತಾಡಕ್ಕಿಲ್ವಾ? ನೀನು ಯಾಕಂಗೆ ಮಾಡ್ಬೇಕಾಗಿತ್ತು? ಲೇ ಸಾವಿತ್ರಕ್ಕ ನಮ್ಮ ಅಕ್ಕ ತಂಗಿಯರಿಯ ಜೊತೆಲಿ ಹುಟ್ಟಿಲ್ಲ ಅನ್ನೋದು ಬಿಟ್ರೆ ನಮ್ಮನೆ ಜನವೇ ಕಲೆ. ನಮ್ಗಳು ಕುಟ್ಟಿ ಹೇಳ್ದ ನಿನ್ನ ಕುಟ್ಟಿ ಹೇಳ್ಕೊಂಡಳ್ಳೆ ಕಷ್ಟವಾ? ಏನಾರು ಅಪ್ಪನ ಮನೆಯವ್ರು ಇದ್ದಾರಲೇ ಅವ್ರು ಕುಟ್ಟಿ ಹೇಳ್ಕೊಳಕ್ಕೆ ನಾವೇ ಕಲೆ ಹೇಳ್ ಹೇಳ್ಕೊಳ್ಳೋದು. ನನಗೆ ಹೇಳಲಿ ಕಲೆ. ನೀನು ಮಾಡಿದ್ ಕೇಳಿದ್ಲು ತಲ್ಕಲ್ ನೋಡಿ ತಗೊಬಿಟ್ಟು ಗಂಡು ಇರ್ತೀವಿ ಅಕ್ಕನ ಮನೆಗೆ ಓದ್ಕೊ ಹೋಯ್ತಿದ್ದಂತಲ್ಲ ನೀನು ಮುಡ್ಬಿಟ್ಟೆ ಹೋಗೋದು ಇಷ್ಕತ್ರವ. ನಿನಗೆ ತಿನ್ನಕ್ಕೆ ಬಾಯಿ ಇರ್ತದೆ, ಅವಳು ಬಾಯಿ ಇತ್ತಿಲ್ವಾ? ಅದನ್ನೇನು ಹೇಳ್ತಿದೆ ಅವ್ವ ತಾಯಿ? ನೀನೇನು ಕೇಳ್ಸ್ಕೊಂಡು ಚಾಡಿ ಚುಚ್ಚಿದೀಯಲ್ಲ ನೀನು? ಯಾಕೆ ಏನು ಹೇಳ್ತಾ ಇದ್ದೀರಿ? ಅಯ್ಯೋ ಅಯ್ಯೋ ಅಯ್ಯೋ, ಏನಾರು ಗೊತ್ತಾ? ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದರೆ ಮೂರು ಮತ್ತೊಂದು ಅಂತಿರಂತೆ. ಹಂಗೆ ನಿನ್ಗೆ ಏನಾರು ಗೊತ್ತವ? ಮಳ್ಳು ಮಳ್ಳಿ ಹಂಗೆ ಹಸ್ಬಿಟ್ಟು ಕೂತ್ಕೊಳ್ಳೋದು ಅಷ್ಟೇ ಗೊತ್ತು. ನೀನೇನು ನೀನು ನಾವೆಲ್ಲ ಕೂತ್ಕೊಂಡು ಮಾತಾಡ್ಕೊತಿದ್ದ ಅಂದ್ಬಿಟ್ಟು ಕಮ್ಲಿಗೆ ಹೇಳಿದಿ ಅಂತಲೇ, ಕಮ್ಲಿ ಅತ್ತೆ ಫೋನ್ ಮಾಡಿ ಬೈತಿದ್ಲಂತಲೇ ನಿನ್ನ ಕೇಳಿಸ್ಕೊಂಡು ಅಲ್ಲಿಂದ ಇಲ್ಲಿಗೆ ಹೊಸಕ್ಕೆ ಬಿಟ್ಟಿದ್ದಾರೆ ನಿನ್ನ. ಆ ನೀನು ಇಲ್ಲಿ ಕೇಳಿಸ್ಕೊ ಅಲ್ಲಿ ಹೇಳು ಅಂತ ಹೇಳ್ಕೊಟ್ಟಿದಾರಲ್ಲ ನಿನಗೆ. ಆ ನೀನು ಇವಾಗ ಎಷ್ಟು ಬೆಂಕಿ ಕಾವೇನು ರಶ್ಮಿ ಇಷ್ಟು ವರ್ಷ ಆಗದೆ ಇಲ್ಲಿಂದ ಅಲ್ಲಿಂದ ಒಂದು ಚೂರು ತಂದಿಲ್ಲ. ಏನೋ ಕಳ್ಕೊಳಂಗೆ ದುಡ್ಡು ಮಾಡ್ಕೊಂಡು ಕೂತ್ಕತೀಯ ನೀನು? ಏನು ಓದ್ಕೊಂಡಿದ್ದಲ್ಲ ನಿನಗೆ? ಏನು ಓದ್ಕೊಂಡಿದ್ದದು? ಕಡಿ ಮನೆಯಿಂದ ಆಚೆಗೆ ಹೋಯ್ತಾರು ನೀನು, ಇರ್ಬೇಡ ನೀನು. ನಾವು ಓದ್ಕೊಂಡು ಸಂಕ್ ಪಟ್ಕೊಂಡು ನೀನು ಇರ್ಬೇಕಾಗಿಲ್ಲ. ಹೋಯ್ತಾರು ಹೋಯ್ತಾರು ನೀನು, ಯಾವತ್ತಿದ್ರು ಹೋಗೋಳೆಕನ ನೀನು. ನನ್ನ ಮಗನ ದೃಷ್ಟ ಅದು ಅಂತಂದಿದ್ದಾನೋ. ಒಬ್ಬ ಗುರ್ಸಟ್ಟಿರೋ ಸೇರ್ ಮುಂಡೆ ಒಬ್ಳು ನೇರವಾಗಿಲ್ಲ ಅದ್ರದ್ರ ಮುಂಡೆರೆ ಹೋಗ್ಯತ್ತ ಗುರ್ಸಟ್ಟಿರ ಮುಂಡೆ ಹಂಗೆ ಮಾಡ್ಬಿಟ್ಟು ಮೋಸ ಮಾಡ್ಬಿಟ್ಟು ಹೋದ್ಲು ಇವಳು. ನಾವು ಓದ್ಕೊಂಡಳ ಮಗ ಮಾಡ್ಕೊಂಡು ಕೂತ್ಕೊತಾಳೆ. ಎಷ್ಟೊತ್ತಿನಲ್ಲಿ ಏನೇನೋ ಓದ್ಕೊಂಡಿರೋದು ನಿನಗೆ ಇಟ್ಟು ಮಾಡಿಕಕ್ಕೆ. ಅವ ಹಿಂಗೆ ಇಟ್ಟು ಮಾಡ್ದಾನೆ ಹೋಟ್ಲಿಗೆ ಹೋಗ್ತೀನಿ ನನ್ನ ಗಂಡ. ನೀನೇ ಕಟ್ಟೆ ಮೇಸಕ್ಕಿದ್ದ ಮನೇಲಿ ಅವತ್ತು ಕಾಲು ಕಟ್ಕೊಂಡೆ ಮಸ್ ಮಗಿನ ಬಿಟ್ಬಿಟ್ಟು ನೀನು ಓದೋಳು ನೀನು. ಹಾಂ ಅವೇನು ಮೂರು ತಿಂಗಳು ನಾಲ್ಕು ತಿಂಗಳು ಮಗಿನ ಸೋರ್ಸದೆ ಹೋಗೋ ಹೊತ್ನಲ್ಲಿ ಮೈಸೂರಿಗೆ ಹೋಗೋ ಹೊತ್ನಲ್ಲಿ ಒಳಗೆ ಸೇರ್ಕೊಂಡು ನಾಟಕ ಆಡ್ತೀಯ ನೀನು. ಹಾಂ ಬಂದು ಯಾಕವ ಓಟ್ ಬಂದಿಯವ ಏನವ ಇನ್ನೊಂದ್ಸತಿ ಬಾ ಬಿಡು ಚೆನ್ನಾಗಿರು. ಏನು ನಿನ್ನ ಬಾಯಲ್ಲಿ ಮಾತು ಬತ್ತಿತ್ತಿಲ್ವಾ? ಎಷ್ಟು ಸಹಾಯ ಮಾಡಿದಳು ನಿನಗೆ? ನಾಚ್ಕಾಯ್ಕು ನಿನ್ನ ಜನ್ಮಕ್ಕೆ ನಾಚ್ಕಾಯ್ಕು ನಿನ್ನ ಹೇಗೆ ತೆಗಿಷ್ಟು ಬೆಂಕಿ ಕಾ ಅಜ್ಜಿ ಅಲಕನ ಕಣ್ಬಳಂಟಿ ನಾನೇ ಗಂಟೆ ಹೇಳಕ್ ಬಂದಿದೆ. ನೀ ಒಳ್ಳೆ ಸರಿ ಬಿಡಿ.
ಅಲ್ಲ ಕಣವೇ, ಅವತ್ತಂಗ ಅನ್ನಿವ ನೀನು ನನ್ ಕೋಪ ತೆಕ್ಕಿಲ್ವಾ? ಅದಕ್ಕೆ ಕೇಳ್ದೆ ಕೇಳಿರ್ತಾನೇನು.
ಹೇಳಿರ್ತಾನೆ ಏನಲ್ಲ ಅವಳು, ನಾವು ಎಲ್ಲ ಒಂದೇ ಮನೆ ಜನ. ನೀನು ನಿನ್ನ ಗಂಡವೇ ತಿಥಿನೂ ಮಾಡ್ದಂಗೆ ಗೋವಿಂದನ ತಿಥಿನೂ ಹೋದಾಗ ನಾವು ನಮ್ಮನೆ ನಮ್ಮ ಅಕ್ಕನ ನಮ್ಮ ತಂಗಿಯೋ ನಮ್ಮನೆ ಜನ ಸತ್ತೋಗಿರಂಗೆಯ ಮಡ್ಕೆ ಕುಡ್ಕೆ ತಾವಿನ ತೆಗ್ದು ಎಲ್ಲಾನು ಓಡಾಡ್ಕೊಂಡು ತಿಥಿ ಮಾಡ್ದ ಅವಯಿಂದ. ಅವತ್ತು ನೀನು ತಿತ್ತಿಲ್ಲ. ಇವತ್ತು ಅವ ಅಕ್ಕ ಮನೇಲಿರೋದು ಬೇಡ ಬೇರೆ ಮಾಡ್ಕೊ ಉಣ್ಲಿ ಅಂತ ಅಂತವಳಲ್ಲ.
ಹಾಂ, ನೀನು ಹೇಳ್ತಿದಂತೆ ಅಲ್ಲ, ಅವನು ಹೇಳ್ತಿದಂತೆ ಮಗ ಮಗ ನೀನಲ್ಲ, ಅವನು ಹೇಳ್ತಿದಂತೆ ನೀನು ಕಟ್ಸಾಕಾಗಿದೀಯ ಅಂತ. ನಾವು ನೋಡಿವಿ, ಆ ಒಯ್ನವು ಅಮ್ಮನವೇ ಕಷ್ಟಪಟ್ಟು ಕಟ್ಟಿರೋದ. ಎಷ್ಟಾಗ್ಲಾಯ್ತು ಅವ್ರ ಅಯ್ಯ ಬಿಟ್ಟೋಗಿರೋದು ಎಷ್ಟಾಗ್ಲಾಯ್ತು? ಒಂದಿಷ್ಟು ಆಗ್ಲಿಕ್ಕಿತ್ತು ಅದು ಗೋಡೆ ಮಾಡ್ಕೊಂಡ್ಮೇಲೆ ಇವರಲ್ವ ಕಟ್ಟಿದ್ದು, ಇವರಲ್ವಲ್ಲ ಕಟ್ಟಿದ್ದು. ಕಟ್ತೋರು ಯಾರು ಅಲ್ಲಿ ಕಲೆ ಕಟ್ಟನೇಬೇಕು ಮಾಡನೇಬೇಕು ಅನ್ನೋದಿದ್ರೆ ಎತ್ತಿಲ್ವಾ, ಸಾಕಿಲ್ವಾ, ಸಲ್ವಿಲ್ವಾ? ಧರ್ಮಕ್ಕೆ ಬದುಕಳಕ್ ಮಾಡಿರ ನಿಮ್ಮ ಹೇಗೆ ಇಷ್ಟು ಬೆಂಕಿ ಕಾ ಥೂ, ನಾಚ್ಕಾಯ್ಕು ನಾಚಿಕೆ. ಅನ್ಭವಿಸ್ತಿದ್ದೀರಿ ಸುಮ್ಕಿರು ನೀವು. ಒಂದು ಒಂದು ಎರಡು ಎತ್ತಿಲ್ವಾ ಅನ್ಭವಿಸ್ತಿದ್ದೀರಂತೆ.
ಅಲ್ಲಕನ್ನಿಗಮ್ಮ, ನಾನು ಬರ್ಬೇಡ ಅನ್ನ ನಾನು ಫೋನ್ ಮಾಡಿತಿಲ್ವಮ್ಮ? ಕೇಳಮ್ಮ ಬೇಕಾದ್ರೆ ಫೋನ್ ಮಾಡಿ ಈಗಲೇ ಕೇಳಬೇಕಾದ್ರೆ. ಪದ್ಮನೆ ನಾನು ಕಳ್ಸಕ್ಕೆ ಎಲ್ಲ ಕಂಡೀಷನ್ ಆಗಿರ್ಸ್ಕೊತೀನಿ ಅಂದ್ರೆ ನಾನೇ ನಮ್ಮ ಮಾಡನೆ ಓದ್ಕೊ ಬರಂಗಿದ್ದದ. ಅದಕ್ಕೂ ನನಗೂ ಏನು ಸಂಬಂಧ ಇದ್ದದು? ನಾನು ಫೋನ್ ಮಾಡ್ಬಿಟ್ಟು ಕರೆದ್ರು ಫೋನ್ ಇದ್ಕ ಮಾತಾಡೋಕ್ಕೆ ಸಂಕಟ ಪಡ್ತಾರೆ ಅಂತ ಇರ್ತಾರೆ. ನಾನು ಏನು ಮಾಡನ್ ನಾನು ನಾನು ಏನಮ್ಮ ಮಾಡನೆ?
ನೀವು ಮಳ್ಳಿ ಹಂಗೆ ನಾಟಕ ಆಡ್ಬೇಡ ಇಲ್ಲಿ. ನಿನ್ನ ಮಳ್ಳಿ ನಾಟಕ ನಂಗೆ ಚೆನ್ನಾಗಿ ಗೊತ್ತು ಸರಿಯಾ? ನಿನ್ನ ನಾಟಕ ಆದ ತಕ್ಷಣ ಇಲ್ಲಿ ನಂಬ್ಕೊಳಕ್ಕೆ ನಾವೇನು ಇವರಲ್ಲ ಸರಿಯಾ? ಬಾಯಿ ಮುಚ್ಕೊಂಡು ಗಂಡೊಳಗೆ ಅತ್ತೆ ಅತ್ತೆ ಮನೆ ಸೊಸೆ ತಕ್ಕ ಏನು ನೀನು ಬರೋದು? ನೀನು ಏನು ಬರೋದು? ನೀನು ಬರಕ್ಕೆ ಕೂಡ್ದು, ಅವಳ ಜೊತೆ ನೀನು ಮಾತಾಡಕ್ಕೆ ಕೂಡ್ದು. ಮಾತಾಡ್ಬೇಕಾ ನನ್ನ ಜೊತೆ ಬಾ ಬಾ, ನಾನು ಸೊಸೆ ಕೊಟ್ಟು ಮಾತಾಡು. ಹೋಟ್ಲು ತಗೊಳ್ಳೆ ಹೋಗು. ಇಷ್ಟೊತ್ತಿನಲ್ಲಿ ಇವಳಿದ್ದಾಳೆ. ಏನು ಸಮಾಚಾರ ನಿಮ್ಮಿಬ್ರದ್ದು? ಏನು ಸಮಾಚಾರ ಅಂತ
ಬಿಡಮ್ಮ, ಏನು ನಮ್ಗೇನು ಮನೆ ಇಲ್ವಮ್ಮ? ನಿಮ್ಮ ತಗ ಬಂದು ಕೂತ್ಕೋಬೇಕಾ? ಅಯ್ಯೋ ಹೋಗಮ್ಮ, ನಮ್ದು ಅಷ್ಟೋ ಇಷ್ಟೋ ಮನೆ ಅದೇ ಕತೆ, ನೀವೇ ಕಟ್ಬಾರ್ದು ಮನೆ ಕಟ್ಟಿಲ್ಲ.
ಮಾಡಿದ್ರೆ ಬರ್ಲದ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ ನಿನಗೆ. ಹೋಗು, ಬಾಯಿ ಮುಚ್ಕೊಂಡು ನಿಂತವ್ ಇಲ್ಲ ಅನ್ನ ನಾನು. ನಿನ್ನೇನು ಇಲ್ಲಿ ಯಾಕೆ ಬಂದೀಯ ನೀನು? ನಮ್ಮ ಯಾಕೆ ಬರ್ಬೇಡ ನೀನು, ಬರ್ನೇ ಬೇಡ ನೀನು.
ಹೋಗಮ್ಮ ಹೋಗು. ಏನೇ ಇಲ್ಲಿ ಬಂದೇನು ಹಾಸ್ಕೊಂಡು ಕುಡ್ಸ್ಕೊಂಡು ಉಂಟಿತ್ತಿಲ್ಲ. ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಮ್ಮ, ಮನೆ ಮಕ್ಳು ಬಂದವ್ರಿಗೆ ಹಿಂಗಮ್ಮ ಮಾತಾಡೋದು ನೀನು?
ಅದು ಹಿಂಗೆ ಮಾತಾಡೋದು ಕರೆ. ಸರಿ ಆಗಿದ್ರೆ ಸರಿ, ಸರಿ ತಪ್ಪು ಹಿಂಗೆ ನಾನು ಮಾತಾಡೋದು.
ನಮಗೂ ಮಾನ ಮರುವುದಿಲ್ಲ, ನಮ್ಮ ಎಕಡೆ ತಕ ನಾವು ಹೊಡ್ಕೋಬೇಕು ಬತ್ತೀವಲ್ಲ.
ಏನು ಗೊಣ ಗೊಣ ಅನ್ಕೊಂಡೈತೆ? ನಿಂತ್ಕೊಂಡ್ ಮಾತಾಡು, ನಿಂತ್ಕೊಂಡ್ ಮಾತಾಡಕಾಯ್ಕುವ? ನಿಂತ್ಕೊಳಕ್ ಮಾತಾಡಕಾಯ್ಕುಲ್ಲ ನಿನಗೆ? ಬದಳಿ ಅತ್ತೆ ಮನೆ ಸೊಸೆ ತಕ್ಕೆ ಗುಸ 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 ಅನ್ನಕ್ಕೆ. ಹಾಂ, ಹೊಸಿನ ಯಾವಾಗ ಬುದ್ಧಿ ಕಲಿ ಹೋಗಿ. ಮೊದಲು ನಿಮ್ಮ ಅತ್ತೆ ಕರ್ಕೊಂಡ್ ಬಂದಿರ್ಸ್ಕೊ. ಮೊದಲು ನಿಮ್ಮ ಅತ್ತೆನೇ ಯಾವಾಗ ನೋಡ್ಕೊ. ಆಮೇಲೆ ಇನ್ನೊಬ್ರು ಮುಂಚೆ ಅಡಿಗೆ ಕೊಡುವೆ. ನ್ಯಾಯ ಧರ್ಮದ ಬಗ್ಗೆ ಮಾತಾಡಿವೆ, ನ್ಯಾಯ ಧರ್ಮದ ಬಗ್ಗೆ ಗೊಣ ಗೊಣ ಅನ್ಕೊಂಡು ಹೋದ್ರೆ ಬತ್ತಿನ ಅಲ್ಗೆ. ನೀನು ಹೇಗೆ ತೆಗಿಸ್ ಬೆಂಕಿ ಕ?
ಏ ಹೋಗಮ್ಮ, ನೀವೇ ಯಾರ ಮಾತಕ್ಕೆ ಹೋಗ್ದದಂಗ ಆಡ್ಬೇಡಿ.
ನಿಂತ್ಕೊಂಡ್ ಮಾತಾಡೋದು ಏನು ಮಾತಾಡಿ ನೀನು? ಗೊಣ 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 ಅಂತೀಯಲ್ಲ, ಏನ್ಲ ನಿಂದು? ಏನಿಂದು? ನಾನೇನು ಅಜ್ಜಿ ಮಾಡಿದೆ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.